ಖಾಸಗಿ ಶಾಲೆ ಆಯೋಜಿಸಿದ್ದ ಮ್ಯಾರಥಾನ್ ಓಟಕ್ಕೆ ಬಿಗ್ ಬಾಸ್ ಸೀಸನ್ ಹತ್ತರ ವಿನ್ನರ್ Karthik Mahesh ಬಾಗಿ, ಸೆಲ್ಫಿಗೆ ಮುಗಿಬಿದ್ದ ಜನತೆ. ಸಮಯದಲ್ಲಿ kolar ನಗರದ ಕುವೆಂಪು ಉದ್ಯಾನವನದ ಮುಂಭಾಗ ಖಾಸಗಿ ಶಾಲೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಐದು ಕಿಲೋಮೀಟರ್ ಮ್ಯಾರಥಾನ್ ಓಟ ಹಾಗೂ ಮಾದಕ ವಸ್ತುಗಳ ತಡೆಗಟ್ಟುವ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ವಿಶೇಷವಾಗಿ ಮ್ಯಾರಥಾನ್ ಓಟಕ್ಕೆ ಬಿಗ್ ಬಾಸ್ ಸೀಸನ್ ಹತ್ತರ ವಿನ್ನರ್ Karthik Mahesh ರವರು ಬಗ್ಗೆ ಫಿಟ್ನೆಸ್ ಕುರಿತು ಯುವಕರಿಗೆ ಸಲಹೆಗಳನ್ನು ನೀಡಿದರು. ಇದೇ ವೇಳೆ ಸಾರ್ವಜನಿಕರು Karthik Mahesh ರವರೊಂದಿಗೆ ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳಲು ಮುಗಿಬಿದ್ದರು.
ರನ್ನಿಂಗ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೀರಾ, ಬೇಗ ಬಂದೆ. ಸೊ ದಯವಿಟ್ಟು ಈಗ ಫೋಟೋ ಬೇಕು ಅಂತ ಹೇಳ್ಬಿಟ್ಟು ಯಾರು ಕೂಡ ಡಿಸ್ಟರ್ಬ್ ಮಾಡಬಾರ್ದು. We know that ಚಿನ್ನದ ನಾಡಿನ ಜನರಿಗೆ ಚಿನ್ನದ ಮನ್ಸಿರುತ್ತೆ, ಅಷ್ಟೇ ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರಾ ಅಂತ. ಸೊ ಎಸ್, ಯಾರ್ಯಾರು ಮ್ಯಾರಥಾನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ, ಸೊ ಆದಷ್ಟು ಬೇಗ ಬಂದು ಲೈನ್ ಮಾಡಬೇಕು. ಅಂಡ್ ನೀವೆಲ್ಲರೂ ಕೂಡ ಬೇಗ ಲೈನ್ ಮಾಡಬೇಕು.
ಅದು ಶಾಲೆಯಲ್ಲಾಗ್ಲಿ ಅಥವಾ ಎಲ್ಲೇ ಆಗ್ಲಿ, ಯಾವತ್ತಿಗೂ ಒಂದು ರೆಸ್ಪೆಕ್ಟ್ ಅನ್ನೋದು ಇರಬೇಕು. ಅಂಡ್ ಮಾದಕ ವಸ್ತುಗಳ ಬಗ್ಗೆ ಮಾತಾಡೋದಕ್ಕೆ ಆ, ಆ, ಏನು ಸೇವ್ ಲೈಫ್ ಏನಿದೆ ಅದು, what is this, choose life not drugs ಅನ್ನೋದು ಒಂದು ಆ, ಒಂದು ಮೋಟಿವ್ ಇಟ್ಕೊಂಡು ಬಹಳ ಅದ್ಭುತವಾದಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು marathon, five five K marathon and five K rally skating. All the best ಮಕ್ಕಳಿಗೆಲ್ಲ, ಆ, ಭಾಗವಹಿಸಿರೋ ಮಕ್ಕಳಿಗೆಲ್ಲ ಆಲ್ the best, ಒಳ್ಳೇದಾಗ್ಲಿ. ಭಾಗವಹಿಸೋದು ಇಂಪಾರ್ಟೆಂಟು, ಫಸ್ಟ್ ಸೆಕೆಂಡ್ ಥರ್ಡ್ ಎಲ್ಲ ಆಮೇಲೆ. ನೀವೆಲ್ಲ ಪಾರ್ಟಿಸಿಪೇಟ್ ಮಾಡ್ತಿದ್ದೀರಾ.